ಎಲ್ಲರಿಗೂ GV education ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು 7ನೇ ತರಗತಿಯ ಭಾಗ 2ರಲ್ಲಿರುವಂತಹ ಅಧ್ಯಾಯ 27 ಅಂಟಾರ್ಟಿಕಾ ಪಾಠದಲ್ಲಿರುವಂತಹ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ನೋಡೋಣ. ಮೊದಲನೇದಾಗಿ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಫಸ್ಟ್ ಕ್ವಶನ್, ಅಂಟಾರ್ಟಿಕಾ ಖಂಡಕ್ಕೆ ಇರುವ ಸಮೀಪದ ಭೂಭಾಗ ಡ್ಯಾಶ್. ಉತ್ತರ ಕೇಪ್ ಹಾರ್ನ್. ಎರಡನೆಯ ಪ್ರಶ್ನೆ, ಅಂಟಾರ್ಟಿಕಾ ಖಂಡವನ್ನು ಶೋಧಿಸಿದವರು ಡ್ಯಾಶ್. ಉತ್ತರ ಚಾರ್ಲ್ ವಿಲ್ಸ್. ಮೂರನೆಯ ಪ್ರಶ್ನೆ, ದಕ್ಷಿಣ ಕಾಂತಧ್ರುವ ಕಂಡುಹಿಡಿದವರು ಡ್ಯಾಶ್. ಉತ್ತರ ಇಂಗ್ಲೆಂಡಿನ ಶಾಕಲ್ಟನ್. ನಾಲ್ಕನೆಯ ಪ್ರಶ್ನೆ, ಅಂಟಾರ್ಟಿಕಾ ಭಾರತೀಯ ತಂಡ ಸ್ಥಾಪಿಸಿದ ಮೊದಲ ಸಂಶೋಧನಾ ಕೇಂದ್ರ ಡ್ಯಾಶ್. ಉತ್ತರ ದಕ್ಷಿಣ ಗಂಗೋತ್ರಿ. ನೆಕ್ಸ್ಟ್ ಒನ್, 2 ಅಥವಾ 3 ವಾಕ್ಯಗಳಲ್ಲಿ ಉತ್ತರಿಸಿರಿ. ಮೊದಲನೇ ಪ್ರಶ್ನೆ, ಅಂಟಾರ್ಟಿಕಾ ಭೂಖಂಡದ ಸ್ಥಾನ ಮತ್ತು ವಿಸ್ತೀರ್ಣ ತಿಳಿಸಿರಿ. ಉತ್ತರ, ಸ್ಥಾನ ದಕ್ಷಿಣ ಧ್ರುವದ ಸುತ್ತ ವ್ಯಾಪಿಸಿರುವ ಭೂಖಂಡ ಅಂಟಾರ್ಟಿಕ ವೃತ್ತ ಅಥವಾ 66 ಡಿಗ್ರಿ 30 ದಕ್ಷಿಣ ಅಕ್ಷಾಂಶದೊಳಗೆ ಹರಡಿರುವ ಖಂಡ. ವಿಸ್ತೀರ್ಣ, ಇದರ ಒಟ್ಟು ವಿಸ್ತೀರ್ಣ 14.2 ಮಿಲಿಯನ್ ಚದರ ಕಿಲೋಮೀಟರ್ಗಳು. ಎರಡನೆಯ ಪ್ರಶ್ನೆ, ಅಂಟಾರ್ಟಿಕಾ ಖಂಡದ ಭೌಗೋಳಿಕ ಸನ್ನಿವೇಶ ವಿವರಿಸಿರಿ. ಉತ್ತರ, ಅಂಟಾರ್ಟಿಕಾ ಖಂಡವನ್ನು ಸುತ್ತಲೂ ಜಲರಾಶಿಗಳು ಆವರಿಸಿವೆ. ಈ ಜಲರಾಶಿಯನ್ನು ದಕ್ಷಿಣ ಸಾಗರವೆಂದೇ ಕರೆಯಲಾಗಿದೆ. ಲ್ಯಾಟಿನ್ ಅಮೆರಿಕದ ದಕ್ಷಿಣ ತುತ್ತ ತುದಿಯ ಕೇಪ್ ಹಾರ್ನ್ ಈ ಖಂಡದ ಸಮೀಪಕ್ಕಿರುವ ಭೂಭಾಗ. ಈ ಖಂಡದ ಪೂರ್ವಕ್ಕೆ ಹಿಂದೂ ಮಹಾಸಾಗರ, ಪಶ್ಚಿಮಕ್ಕೆ ಪೆಸಿಫಿಕ್ ಮಹಾಸಾಗರ ಹಾಗೂ ವಾಯುವ್ಯಕ್ಕೆ ಅಟ್ಲಾಂಟಿಕ್ ಮಹಾಸಾಗರಗಳಿವೆ. ಮೂರನೆಯ ಪ್ರಶ್ನೆ, ಅಂಟಾರ್ಟಿಕಾ ಖಂಡದ ಪ್ರಮುಖ ಪರ್ವತ ಮತ್ತು ಶಿಖರಗಳನ್ನು ತಿಳಿಸಿರಿ. ಉತ್ತರ, ಅಂಟಾರ್ಟಿಕಾ ಖಂಡದ ಪ್ರಮುಖ ಪರ್ವತ ಮತ್ತು ಶಿಖರಗಳೆಂದರೆ Ellsworth, Vinson Massif, Prince Charles ಮತ್ತು ಟ್ರಾನ್ಸ್. ನಾಲ್ಕನೆಯ ಪ್ರಶ್ನೆ, ಅಂಟಾರ್ಟಿಕಾ ಖಂಡದ ಸಸ್ಯ ಮತ್ತು ಪ್ರಾಣಿಗಳನ್ನು ಹೆಸರಿಸಿರಿ. ಉತ್ತರ, ಸಸ್ಯಗಳು ಪಾಚಿ, ಶಿಲಾವಲ್ಕ ಮತ್ತು ಹಾವಸೆಗಳು. ಪ್ರಾಣಿಗಳು ಪೆಂಗ್ವಿನ್, ತಿಮಿಂಗಿಲ, ಸೀಲ್, ಕ್ರಿಲ್ ಮೀನು ಮತ್ತು ಬಗೆ ಬಗೆಯ ಪಕ್ಷಿಗಳು. ಐದನೆಯ ಪ್ರಶ್ನೆ, ಅಂಟಾರ್ಟಿಕಾದಲ್ಲಿ ಭಾರತದ ಸಂಶೋಧನಾ ಕೇಂದ್ರಗಳ ಹೆಸರನ್ನು ತಿಳಿಸಿರಿ. ಉತ್ತರ, ಅಂಟಾರ್ಟಿಕಾದಲ್ಲಿನ ಭಾರತದ ಸಂಶೋಧನಾ ಕೇಂದ್ರಗಳು ದಕ್ಷಿಣ ಗಂಗೋತ್ರಿ, ಮೈತ್ರಿ, ಭಾರತಿ. ಇದಿಷ್ಟು 7ನೇ ತರಗತಿಯ ಭಾಗ 2ರಲ್ಲಿರುವಂತಹ ಅಧ್ಯಾಯ 27 ಅಂಟಾರ್ಟಿಕಾ ಪಾಠದ ಅಭ್ಯಾಸದಲ್ಲಿರುವಂತಹ ಪ್ರಶ್ನೋತ್ತರಗಳಾಗಿವೆ.
ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇದೇ ತರಹದ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.